Hi, welcome to my YouTube channel. ಒಂದು ತರ್ಟಿ ಫಾರ್ಟಿ ಸೈಟ್ ಮಾರಾಟಕ್ಕಿದೆ. ಸೊ ನಿಮಗೆ ಎಲ್ಲಿ ಅಂದರೆ ದಡದಳ್ಳಿ, T V S factory road, ದಡದಳ್ಳಿ. ನಿಮಗೆ ಕಡಕೋಳ ರೈಲ್ವೆ ಸ್ಟೇಷನ್ ಒಂದು ಒಂದು ಕಿಲೋಮೀಟ್ರ್ ಆಗುತ್ತೆ. ರಿಂಗ್ ರೋಡ್, ಮೈಸೂರು ಜೆ ಪಿ ನಗರ ರಿಂಗ್ ರೋಡ್ ನಿಮಗೆ ಫೈವ್ ಕಿಲೋಮೀಟ್ರ್ ಆಗುತ್ತೆ. ಮೂಡ ಅಪ್ರೂವ್ಡ್ ಲೇಔಟು. ಈ ಲೇಔಟ್ ಹೆಸರು ಬಂದು ಪ್ರಕೃತಿ ಬಡಾವಣೆ ಅಂತ, ಪ್ರಕೃತಿ ಬಡಾವಣೆ ಅಂತೇಳಿ. ಮನೆಗಳೆಲ್ಲ ಆಗಿದೆ, ಒಂದು ಐದಾರು ಮನೆಗಳಾಗಿದೆ ಅಲ್ಲಿ. ಸೈಟ್ ತುಂಬ ಚೆನ್ನಾಗಿದೆ. ಸೌತ್ ಫೇಸು ನೋಡಿ. ಈ ರೋಡಲ್ಲಿ ಇದೇ ದಡದಳ್ಳಿ ರೋಡು, ಜೆ ಪಿ ನಗರ ಟು ದಡದಳ್ಳಿ ರೋಡ್ ಇದು. ನೀವು ನೋಡ್ತಿದ್ದೀರಲ್ಲ, ಇದೇ ದಡದಳ್ಳಿ ರೋಡ್ ಇದು. ಜೆ ಪಿ ನಗರದಿಂದ ಕಡಕೋಳ ರೈಲ್ವೆ ಸ್ಟೇಷನ್ಗೆ ಹೋಗೋ ರೋಡ್ ಇದು, ದಡದಳ್ಳಿ ಸಿಂಧೋಳಿ ರೋಡು. ಸೊ ನನ್ನ ಹೊಸ ಚಾನಲ್ ಹೊಸ್ದಾಗಿ ಯಾರು ನೋಡ್ತಾರೆ, ದಯವಿಟ್ಟು my humble request, please subscribe ಮಾಡ್ಕೊಳ್ಳಿ. ಜಾಯ್ನ್ ಆಗಿ, ಮೆಂಬರ್ಶಿಪ್ ಆಗಿ, ಪ್ಲೀಸ್, my humble request. ಬನ್ನಿ, ಇದು ತರ್ಟಿ ಫಾರ್ಟಿ ಮೂಡ ಅಪ್ರೂವ್ಡ್ ನೋಡಿ. ಶ್ರೀನಗರ ಸೆಕೆಂಡ್ ಸೆಕೆಂಡ್ ಸ್ಟೇಜ್ ಇದು. ಶ್ರೀನಗರ ಎರಡನೇ ಹಂತ ಇದು. ನೋಡಿ, ಇದೇ ರೋಡಲ್ಲಿ ಸೈಟ್ ಬರೋದು. ರಿಂಗ್ ರೋಡಿಂದ ನಿಮಗೆ around six to eight kilometre ಆಗುತ್ತೆ ಸೈಟ್ಗೆ. ಅಲ್ಲಿ ನಿಯರ್ ಬೈ ಮನೆ ಮನೆಗಳಾಗಿದೆ. ನಿಯರ್ ಬೈ ಒಂದು ಇನ್ನೂರು ಮುನ್ನೂರು ಮೀಟ್ರಲ್ಲಿ ಮನೆಗಳಾಗಿದೆ. ಇದು ಈ ರೋಡಲ್ಲಿ ರಾತ್ರಿ ರಾಷ್ಟ್ರೋದ್ಧಾರ ಸ್ಕೂಲ್ ಬರುತ್ತೆ ನೋಡಿ. ರಾಷ್ಟ್ರೋತ್ಥಾನ ಸ್ಕೂಲ್ ಇದು ನೋಡಿ, ರಾಷ್ಟ್ರೋತ್ಥಾನ ಸ್ಕೂಲ್ ಇದು. ಈ ಸ್ಕೂಲಿಂದ ನಿಮಗೆ, ರಾಷ್ಟ್ರೋತ್ಥಾನ ಸ್ಕೂಲು, ಈ ಸ್ಕೂಲಿಂದ ನಿಮಗೆ ಜಸ್ಟು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಸೈಟ್ಗೆ. ಕರ್ಕೊಂಡು ಹೋಗ್ತೀನಿ ಬನ್ನಿ. ದಡದಳ್ಳಿಯಿಂದ ಸ್ವಲ್ಪ ಹಿಂದೆಯೇ, ದಡದಳ್ಳಿ ವಿಲೇಜ್ ಅಟ್ಯಾಚ್ಡ್ ಬಸ್ ಸ್ವಲ್ಪ ಹಿಂದೆಯೇ ಬರುತ್ತೆ ಸೈಟು. ಮೈಸೂರು ಕಡೆಗೆ ಏರ್ಪೋರ್ಟ್ ಬ್ಯಾಕ್ ಸೈಡ್ ಬರುತ್ತೆ. ಏರ್ಪೋರ್ಟ್ಗೆ ನಿಮಗೆ ಅರೌಂಡು ಟೂ ತ್ರೀ ಕಿಲೋಮೀಟರ್ಸು. ನಂಜನಗೂಡು ಕಡಕೋಳ ರೈಲ್ವೆ ಸ್ಟೇಷನ್ಗೆ ನಿಮಗೆ ಒಂದು ಎರಡು ಕಿಲೋಮೀಟ್ರು. ಮತ್ತು ರಿಂಗ್ ರೋಡ್ಗೆ ಎಂಟು ಕಿಲೋಮೀಟ್ರು, ಜೆ ಪಿ ನಗರ್ ರಿಂಗ್ ರೋಡ್ಗೆ. ಇದು ಮೂಡ ಅಪ್ರೂವ್ಡ್ ಲೇಔಟು, ಜನರಲ್ ಪ್ರಾಪರ್ಟಿ. ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ. ಈ ಖಾತಾ ಎಲ್ಲ ಆಗಿದೆ, ಎಲೆಕ್ಟ್ರಾನಿಕ್ ಖಾತೆ ಎಲ್ಲ ಆಗಿದೆ. ಇಮಿಡಿಯೇಟ್ ರಿಜಿಸ್ಟರ್ ಮಾಡ್ಕೋಬೋದು. ಏಯ್ಟಿ ಪರ್ಸೆಂಟ್ ಬ್ಯಾಂಕ್ ಲೋನ್ ಸಿಗುತ್ತೆ ನಿಮಗೆ, eighty percent bank loan. Thirty forty measurement, fully developed ಅಂದರೆ ಸ್ವಲ್ಪ ಅರ್ಧಂಬರ್ಧ ಡೆವಲಪ್ ಆದರೆ ಲೇಔಟ್ ಫುಲ್ ಡೆವಲಪ್ ಆಗಿದೆ. ಮನೆಗಳು ಕೂಡ ಅರೌಂಡ್ ಒಂದು ಐದಾರು ಮನೆ ಬಂದಿದೆ ಆ ಲೇಔಟಲ್ಲಿ. ತೋರಿಸ್ತೀನಿ ನಿಮಗೆ ಎಲ್ಲಿ ಅಂತ. ಹೋಯ್ತಾ ಹೋಯ್ತಾ ತೋರಿಸ್ಕೊಂಡು ಹೋಗ್ತೀನಿ ಎಲ್ಲಿ ಬರುತ್ತೆ ಅಂತ ಹೇಳಿ. ನಿಮಗೆ ದಡದಳ್ಳಿ ವಿಲೇಜ್ ಸಿಗುತ್ತೆ ಹಿಂಗೆ ಹೋದರೆ. ಇಲ್ಲಿ ಇದೇ ರೋಡಲ್ಲಿ ಬರೋ ಸೈಟು ದಡದಳ್ಳಿ ವಿಲೇಜು. ನಿಮ್ದು ಯಾವ್ದಾದ್ರು ಪ್ರಾಪರ್ಟಿ ಬೈ ಅಥವಾ ಸೆಲ್ಲಿಂಗ್ ಸೆಲ್ಲಿಂಗ್ ಇದೆ, ದಯವಿಟ್ಟು ಸ ಸೈಟು ಅಥವಾ ಮನೆ ಅಥವಾ ಅಗ್ರಿಕಲ್ಚರ್ ಲ್ಯಾಂಡು ಕರ್ನಾಟಕದಲ್ಲಿ ಎಲ್ಲೇ ಇದ್ದರೂ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮಗೆ ಒಂದು ವಾರದಲ್ಲಿ ಸೇಲ್ ಮಾಡಿಸ್ಕೊಡ್ತೀನಿ, ಓಕೆನಾ? ಬನ್ನಿ, ಇದೇ ಹೈವೇಯಲ್ಲಿ ಬಸ್ ರೂಟ್ ಎಲ್ಲ ಬರುತ್ತೆ. ಹೋಗ್ಬೇಕಾದ್ರೆ ನೋಡಿದ್ರೆ ಆ್ಯಕ್ಚುಲಿ ನೀವು ಬಸ್ ರೂಟ್ ಎಲ್ಲ ಹೋಯ್ತು, ಪಾಸ್ ಆಯಿತು. ಬಸ್ ರೂಟಲ್ಲೆಲ್ಲ ಬಸ್ ಬರುತ್ತೆ.
ಇದು ಇದು ಇದೆಯಲ್ಲ, ಇದು ಬಾರ್ ಒಂದು ಕಮರ್ಷಿಯಲ್ಲು. ಇದ್ರ ಪಕ್ಕದಲ್ಲಿ ಲೆಫ್ಟ್ ಹೋಗಬೇಕು, ತೋರಿಸ್ತೀನಿ ನೋಡಿ. ಆ ಲಾರಿ ಹೋಗ್ತಾ ಇದೆಯಲ್ಲ, ಅಲ್ಲಿ ಲೆಫ್ಟ್ ಟರ್ನ್ ಆದರೆ ಅಲ್ಲಿಂದ ಜಸ್ಟ್ ನಿಮಗೆ ಒಂದು ಐನೂರು ಮೀಟ್ರ್ ಅಷ್ಟೇ ಸೈಟು. ಈ ರೋಡ್ ಇದು ದೊಡ್ಡ ದೊಡ್ಡ ಡಬಲ್ ರೋಡ್ ಆಗುತ್ತೆ. ಈಗ ನೋಡಿ, ಈ ಕಾರ್ ಬರ್ತಾ ಇದೆಯಲ್ಲ, ಇಲ್ಲಿಂದ ಲೆಫ್ಟ್ ತೊಗೊಬೇಕು. ಇದೇ ನಿಮಗೆ ರೋಡು ತುಂಬ ಚೆನ್ನಾಗಿದೆ. ಇದೇ ರೋಡ್ ಲೆಫ್ಟ್ ತಗೊಂಡ್ರೆ, ಸರ್ಕಲಿಂದ ಲೆಫ್ಟ್ ತಗೊಂಡ್ರೆ ಸೈಟು ಇಲ್ಲಿ ಒಂದು ಐನೂರು ಮೀಟ್ರಲ್ಲಿ ಬರುತ್ತೆ site. Water connection, U G D, electricity A to Z ಎಲ್ಲ ವರ್ಕ್ ಆಗಿದೆ ನೋಡಿ. ಇದೇ ಸೈಟ್ ಆ್ಯಕ್ಚುಲಿ ಮುನ್ನೂರ ಹತ್ತೊಂಬತ್ತು ಸೈಟ್ ನಂಬರ್. ಇದೇ ಸೈಟು ಫುಲ್ಲಿ ಡೆವಲಪ್ ಆಗಿದೆ ನೋಡಿ. ಮನೆಗಳೆಲ್ಲ ಆಗಿದೆ ನೋಡಿ, ಅಲ್ಲಿ ಎಲ್ಲ ಮನೆಗಳಾಗಿ. Eighty percent bank loan, MUDA approved layout, south face ನೋಡಿ. ರೋಡು ಕೂಡ ಎಲೆಕ್ಟ್ರಿಸಿಟಿ ಎಲ್ಲ ಇದೆ. ರೋಡು ಕೂಡ ಫಾರ್ಟಿ ಫೀಟ್ ರೋಡ್ ಥರ ಬರುತ್ತೆ. Thirty feet road, actually forty feet road ಥರ ಇದೆ. ನೀವು ನೋಡ್ತಾ ಇದ್ದೀವಿ ಇದೇ ಸೈಟು. ಒಂದು ಸೆಕೆಂಡ್, ಕಾಲ್ ಬರ್ತಾ. ಸೈಟ್ ನಂಬರ್ ಮುನ್ನೂರ ಹತ್ತೊಂಬತ್ತು ಸೈಟು ನೋಡ್ತಾ ಇದ್ದೀರಲ್ಲ ನೀವೇನೆ. ಅಕ್ಕಪಕ್ಕ ಮನೆಗಳೆಲ್ಲ ಆಗಿದೆ, ಫುಲ್ಲಿ ಡೆವಲಪ್ಡ್ ಆ್ಯಕ್ಚುಲಿ ನೋಡಿ. ಬಟ್ ಲೇಔಟ್ ವರ್ಕ್ ಮಾಡಿ ಸುಮಾರು ಒಂದು ಫೈವ್ ಇಯರ್ಸ್ ಆಗಿದೆ. ಬಟ್ ರೋಡ್ ಲೇಔಟ್ ಇನ್ನೂ ಮೇಂಟೆನೆನ್ಸ್ ಚೆನ್ನಾಗಿದೆ. ತಾರ್ ರೋಡ್ ರೋಡ್ ಏನಾಗಿಲ್ಲ, ಏನು ಹಾಳಾಗಿಲ್ಲ. ತುಂಬ ಚೆನ್ನಾಗಿದೆ ಸೈಟ್ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ, ಇದೆ ಫುಲ್ಲಿ ಸುತ್ತಲೂ ಫೆನ್ಸ್ ಹಾಕಿದೆ ಲೇಔಟ್ಗೆ. ತುಂಬ ಚೆನ್ನಾಗಿದೆ, ಕ್ಲಿಯರ್ ಡಾಕ್ಯುಮೆಂಟ್. ಇದು ಆ್ಯಕ್ಚುಲಿ ಒಬ್ಬರು ಲೇಔಟಿಂದ ರಿಜಿಸ್ಟ್ರ್ ಮಾಡ್ಕೊಂಡು ಮಾರ್ತಾ ಇರೋದಷ್ಟೇ, ಇನ್ನೊಬ್ಬರು ಮಾರ್ತಾ ಇರೋ ಲೇಔಟ್ ಇದು ಸೈಟು ನೋಡಿ. ಚೆನ್ನಾಗಿದೆ ಸೈಟು. ಎ ಟು ಝೆಡ್ ಎಲ್ಲ ವರ್ಕ್ ಕಂಪ್ಲೀಟ್ ಆಗಿದೆ. ಅಲ್ಲಲ್ಲಿ ಮನೆಗಳಾಗಿದೆ ಅಷ್ಟೇ, ಓಕೆನಾ? ಇನ್ವೆಸ್ಟ್ಮೆಂಟ್ಗೂ ಬೆಸ್ಟು, ಇಲ್ಲಾಂದರೆ ಇಮಿಡಿಯೇಟ್ ಮನೆ ಕಟ್ಬೋದು. ಎರಡಕ್ಕೂ ಅವೈಲಬಲ್ ಇದೆ. ನಿಮಗೆ ಪ್ರೈಸ್ ಬಂದು ಟ್ವೆಂಟಿ ಏಯ್ಟ್ ಲ್ಯಾಕ್ಸ್. ಸರಿ ಸರಿ, ಫೈನಲ್ ಪ್ರೈಸ್ ಬಂದು ನಿಮಗೆ ಎಷ್ಟು ಹೇಳ್ತಾರೆ ಅಂದರೆ ಮೂವತ್ತ ಎರಡು ಲಕ್ಷ ರೂಪಾಯಿ ಹೇಳ್ತಾರೆ. ಮೂವತ್ತೆರಡು ಮೂವತ್ತೆರಡು ಲಕ್ಷ ಪ್ರೈಸು. ಮೂವತ್ತು ಲಕ್ಷಕ್ಕೆ ಬರ್ತಾರೆ ಬಂದರೆ, ಇಲ್ಲಾಂದರೆ ಇಲ್ಲ. ಮೂವತ್ತೆರಡು ಲಕ್ಷ ಹೇಳ್ತಾರೆ ನೋಡಿ. ಎದುರುಗಡೆ ಪಾರ್ಕ್ ಇದೆ ನೋಡಿ ಆ ಕಡೆ. ಪ್ರೈಸ್ ಬಂದು ಮೂವತ್ತ ಎರಡು ಲಕ್ಷ ರೂಪಾಯಿ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ಲು. ನೋಡಿ, ಡೆವಲಪ್ ಆಗಿದೆಯಲ್ಲ ಪಾರ್ಕ್ ಎಲ್ಲ ವಿತ್ ನಂಬರಾಗಿ ಎಲ್ಲ ಎ ಟು ಝೆಡ್ ರೆಡಿ ಇದೆ. ಇದು ಫಾರ್ಟಿ ಫೀಟ್ ರೋಡ್ ಇದು ಈ ಲೇಔಟ್ ಎಂಟ್ರೆನ್ಸ್ಗೆ ನೋಡಿ. ಬೆಸ್ಟ್ ಇನ್ವೆಸ್ಟ್ಮೆಂಟ್ ಆರ್ ಇಮಿಡಿಯೇಟ್ ಮನೆ ಕಟ್ಟೋಕ್ಕೂ ಆಗುತ್ತೆ. Thank you for watching, bye.